ಇಲ್ಲ ಸರ್,
ಹಾಂ, ಎಷ್ಟು ತಗೊಂತ ಇದ್ದೀರಣ್ಣ
8 ರೂಪಾಯಿ
ಯಾಕಣ್ಣ ಅಲ್ಲಿ 8 ರೂಪಾಯಿ ಏನಕ್ಕೆ ರಿಸರ್ಚ್ಗ?
ರೀಸಲ್ಗಲ್ಲಣ್ಣ.
ಟಾಯ್ಲೆಟ್ಗೆ? 8 ರೂಪಾಯ?
ರೀಸಲ್ಸ್ ಅಂದರೆ ಮತ್ತೆ ನೀವು ಟಾಯ್ಲೆಟ್.
ನಾನು 2ಕ್ಕೆ ಹೋಗಿರೋದು ಮಲ ವಿಸರ್ಜನೆ.
ಹಾಂ ಮತ್ತೆ, ಹಾಂ ಮತ್ತೆ ಅದಕ್ಕೆ 8 ರೂಪಾಯಿ ಅಣ್ಣ.
ಹಾಂ, ಎಷ್ಟು ತಗೊಂತ ಇದ್ದೀರಣ್ಣ? BBMPಯಲ್ಲಿ ಎಷ್ಟು ತಗೊಳ್ಬೇಕಂತಿದ್ದೀರಣ್ಣ?
ಹೇಳಿ ಸರ್.
ಹೇಳಿದ್ದು ಅದು ಇದು ಮಾಡ್ತಾ ಇದ್ದಾರೆ.
ಹಾಂ, ಅಲ್ಲ
ಹಾಂ, ಅಲ್ಲ, BBMPಯಲ್ಲಿ ಎಷ್ಟು ತಗೊಳ್ಬೇಕಂತಿದ್ದೀರಾ ಹೇಳಿ. ನೀವು ಡೈರೆಕ್ಟ್ ನಿಮ್ಮ ಹತ್ರ ಡೈರೆಕ್ಟ್ ನಾವು ಕೇಳ್ತಾ ಇರೋದು.
ಅಣ್ಣ ಕ್ಲೀನ್ ಮಾಡ್ತಾರಲ್ಲ ಇಲ್ಲಿಂದ ಅವ್ರಿಗೆ ಜಾಗ ಬಿಡಿ ಸರ್ ನೀವು.
ಇಲ್ಲ, ಕ್ಲೀನ್ ಮಾಡೋದಲ್ಲ ಅಣ್ಣ, ಗೌರ್ಮೆಂಟ್ BBMP ಇಲ್ಲ ಇಲ್ಲ ನಮ್ಮವರೇ BBMPಯಿಂದ ನೋಡಿ ಬಂಧುಗಳೇ, ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ. ಪೀಣ್ಯ ಸೆಕೆಂಡ್ ಸ್ಟೇಜು BMTC bus ನಿಲ್ದಾಣದ ಸ್ವಚ್ಛಾಲಯಕ್ಕೆ ಬಂದಿದ್ದೆ. 10 ರೂಪಾಯಿ ಕೊಟ್ಟರೆ ಮಲ ವಿಸರ್ಜನೆಗೆ 8 ರೂಪಾಯಿ ಅಂತ ಡೈರೆಕ್ಟಾಗಿ ಅವ್ರು ಹೇಳ್ತಾ ಇದ್ದಾರೆ. ಎಷ್ಟಣ್ಣ ಮಲ ವಿಸರ್ಜನೆಗೆ? ಎಷ್ಟಣ್ಣ ಮಲ ವಿಸರ್ಜನೆಗೆ?
ಅವರು ಇನ್ನೊಬ್ರು ಬರ್ತಾರೆ ಕೇಳ್ರಿ.
ಇಲ್ಲ ಇಲ್ಲ, ನೀವು ಕೊಟ್ಟಿರೋದು ಕಾಸು ನಿಮಗೆ, ನೀವು ಕೊಟ್ಟಿರೋದು ನನಗೆ ಚೇಂಜ್ ಎಷ್ಟು ಕೊಟ್ಟಿದ್ದೀರಾ?
ಅಲ್ಲಲ್ಲ ಅಲ್ಲ, ಇವಾಗ ಎಷ್ಟು ತಗೊಂಡ್ರಿ? ಅಲ್ಲ, ಇವಾಗ ಎಷ್ಟು ತಗೊಂಡ್ರಿ ನೀವು?
ಹಾಂ 8 ರೂಪಾಯಿ.
ಇವಾಗ ಎಷ್ಟು ತಗೊಂಡ್ರಿ?
ಹಾಂ, 8 ರೂಪಾಯಿ ತಗೊಂಡಿದ್ದೀರಾ.
ಯಾರು ಹೇಳಿದ್ ನಿಮ್ಗೆ 8 ರೂಪಾಯಿ ತಗೊಳ್ಳಿ ಅಂತನಾ?
8 ರೂಪಾಯಿ ತಗೊಳಕ್ಕೆ ಯಾರು ಹೇಳಿದ್ರು?
ಬೋರ್ಡ್ ಇದೆಯಾ? ಬೋರ್ಡ್ ಹಾಕಿದ್ದೀರಾ?
ಬೋರ್ಡ್ ಇಲ್ಲ ಮೇಡಮ್.
ಇಲ್ಲ, 8 ರೂಪಾಯಿ ಅಂತ ಬೋರ್ಡ್ ಹಾಕಿದ್ದೀರಾ?
ಮತ್ತೆ ಹೆಂಗ್ ತಗೊಳ್ತಾ ಇದ್ದೀರಾ?
8 ರೂಪಾಯಿ ಬೋರ್ಡ್ ಹಾಕಿದ್ದೀರಾ?
ಫೋನ್ ಮಾಡಿ, ಅವ್ರು ಯಾರು ನಿಮ್ಮರು? ಫೋನ್ ಮಾಡಿ ಅವ್ರನ್ನ ಕರೀರಿ ಇಲ್ಲಿ.
ಮಾಡಿ ಮಾಡಿ, ಪರವಾಗಿಲ್ಲ,
ನಿಮ್ಗೆ ಯಾರು ಹೇಳಿದ್ದು ಇವತ್ತು ದುಡ್ಡು ತೊಗೊಳಕ್ಕೆ?
ಮಾಡಿ ಮಾತಾಡಿ.
ಯಾರು ಹೇಳಿದ್ದು 8 ರೂಪಾಯಿ ಅಂತ? ಯಾರು ಹೇಳಿದ್ದು? ರಿಸರ್ಚ್ಗೆ ಎಷ್ಟು ತಗೊಳ್ತೀರಾ?
2 ರೂಪಾಯಿ.
2 ರೂಪಾಯಾ? ಅದನ್ನು ಅವ್ರು ಹೇಳಿರಾ?
ಹಾಂ 2 ರೂಪಾಯಿ.
ಯಾರು ಹೇಳಿದ್ದು ನಿಮಗೆ? ಏನು ನೀವು ಎಂಪ್ಲಾಯ್ನ? ಯಾರಿಲ್ಲಿ?
ಅವರು ಹೋಗಿದ್ದಾರೆ ಈಗ.
ಯಾರು?
ಮೋತಿಲಾಲ್ ಅಂತ, ಮೋತಿಲಾಲ್
ಹಾಂ, ಮೋತಿಲಾಲ ಅವ್ರು ಯಾರು ಅವರು?
ಅವರೇ ಇಲ್ಲಿ ಇನ್ಚಾರ್ಜ್ ಇರೋದು.
ಹಾಂ,
ನಾವೇನೋ ಸುಮ್ಮನೆ ಬಂದೆ, ಅಲ್ಲ ಸ್ಥಾನಕ್ಕೆ ಹೋಗಿ ಇದು ಸಹಿ ಮಾಡ್ಕೊಂಬತ್ತೀನಿ ಅಂತ ಹೋಗಿರೋದು.
ಫೋನ್ ಮಾಡಿ ಅವ್ರಿಗೆ, ಫೋನ್ ಮಾಡಿ.
ಫೋನ್ ಮಾಡಿ ಕರೆಸಿ.
ಹಾಂ, ಇಲ್ಲಿಗೆ ಬರೋಕೆ ಹೇಳಿ. ಹಾಂ,
ಇವಾಗ 8 ರೂಪಾಯಿ ತಗೊಂತೀರಾ? ಒಂದು ಫೆನೈಲ್ ಇದೆಯಾ? ಒಂದು ಕ್ಲೀನ್ ಇದೆಯಾ? ಒಂದು ಆಸಿಡ್ ಇದೆಯಾ? ಈ ಥರ ಸಾರ್ವಜನಿಕ
ಅಲ್ಲ, ನಿಮಗೆ ಸಪ್ರೇಟ್ ಮನೆ ಮಾಡಿಕೊಡ್ಬೇಕು ಅವರು, ಇದರಲ್ಲೇ ವಾಸಿಸೋಕ್ಕೆ ಅನುಮತಿ ಇಲ್ಲ, ಅರ್ಥ ಆಯ್ತಾ? ನಿಮಗೆ ಸಪ್ರೇಟ್ ಮನೆ ಮಾಡಿಕೊಡ್ಬೇಕಾಗಿರೋದು ಅವರು.
ನೋಡಿ, ಇದರಲ್ಲೇ ಇರ್ತೀರ ನೀವು.
ನಿಮಗೆ ನಾಳೆ ಬೆಳಗ್ಗೆ ಹೆಚ್ಚು ಕಮ್ಮಿ ಆರೋಗ್ಯ ಕೆಟ್ಟರೆ ಯಾರೇ ಹೊಣೆ ಅದಕ್ಕೆ? ಅಲ್ಲ, ಯಾರು ಹೊಣೆ?
ಸಾರ್ವಜನಿಕರು ಇಷ್ಟೊಂದು ದುಡ್ಡು ತಗೊಳ್ತೀರಾ, ಒಂದು ಕ್ಲೀನೆಸ್ ಇದೆಯಾ?
ಅಲ್ಲ, ಬಡವರು ಕೂಲಿ ಮಾಡೋರು ದಿನಕ್ಕೆ 2-3 ಸಲ ಅವರು ಟಾಯ್ಲೆಟ್ಗೆ ಬಂದರೆ 8-8 ರೂಪಾಯಿ ಅಂದರೆ 24 ರೂಪಾಯಿ ಆಗುತ್ತೆ.
ನಾಲ್ಕು ಸತಿ ಬರ್ತೀನಿ ಸರ್ ನಾನೇ, 4-5 ಸತಿ ಬರ್ತೀನಿ
ಹಾಂ,
ಹಾಂ, ಮಾತಾಡಿ.
ನಾನೇ. ನಾವು ಫೋಟೋ ವಿಡಿಯೋ ಮಾಡಿ
ಅಲ್ಲಲ್ಲ, ತಪ್ಪಿಲ್ಲ. ಇವ ನೋಡಿ ಬಂಧುಗಳೇ, ಇವ್ರು 4-5 ಸಲ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ದಿನಕ್ಕೆ 4-5 ಸಲ ಅಂತ ಹೇಳಿದ್ರೆ 8 3 24 ರೂಪಾಯಿ ಆಗುತ್ತೆ.
ಅಲ್ಲ ಅಲ್ಲೇ ಉಳ್ಕೊಳ್ಳಿ.
ಕೂಲಿ ಮಾಡೋವ್ರಿಗೆ ಈ ಥರ ಸುಲಿಗೆ ಮಾಡ್ತಾ ಇದ್ದಾರೆ ಇವರು, ಹಗಲು ದರೋಡೆ ಮಾಡ್ತಾ ಇದ್ದಾರೆ BBMPಯಿಂದ. ಕರ್ಸಿ ಇವ್ರೆ.
ಕರ್ಸಿ ಸರ್, ಅವ್ರನ್ನೇ ಕರ್ಸಿ, ನಿಮ್ಮ ನಂಬರ್ ಕೊಡಿ ಸರ್ ಅವ್ರು.
ಸರಿ ಮೇಡಮ್, ಕಳಿಸ್ತೀನಿ.
ನೋಡಿ ಸರ್, BBMPನಲ್ಲಿ ರಿಸರ್ಚ್ಗೆಲ್ಲ ಉಚಿತ ಇದೆ, ಫ್ರೀ ಇದೆ. ಆದರೆ ಇವರು ದುಡ್ಡು ಇಸ್ಕೊಳ್ತಾ ಇದ್ದಾರೆ.
ನೋಡಿ, ಸ್ವಚ್ಛತೆ ಯಾವ ಥರ ಕಾಪಾಡಿದ್ದಾರೆ ಅನ್ನೋ ಒಂದು ವಿಡಿಯೋನ ತೋರಿಸ್ತೀನಿ.
ಲೇಡೀಸ್ ಅಲ್ಲಿ ಬಂದು
ಇರ್ಲಿ, ಪರವಾಗಿಲ್ಲ, ಹೊರಗಡೆ ಹೋಗಲ್ಲ. ನೋಡಿ, ಡಸ್ಟ್ಬಿನ್ನಲ್ಲಿ ಅಲ್ಲಿಂದ ಅಲ್ಲೇ ಇಟ್ಬಿಟ್ಟಿದ್ದಾರೆ.
ಹೇಳ್ಕೊಳ್ಳಿ
ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ, ಅದು ಲೇಡೀಸ್ ಬಾತ್ರೂಮ್ಗಳಲ್ಲಿ ಇಲ್ಲಿ ಡ್ರಿಂಕ್ಸ್ ಮಾಡಿದ ಪಾಕೆಟ್ಗಳಿದೆ, ಕಾಣಿಸ್ತಾ ಇರ್ಬೋದು ನಿಮಗೆ.
ಮೇಡಮ್, ಬನ್ನಿ ಇಲ್ಲಿ. ಮೇಡಮ್ ಬನ್ನಿ ಇಲ್ಲಿ.
ಸ್ವಿಚ್ ಆಫ್ ಮಾಡಿದ್ದಾರೆ ಸರ್ ಫೋನು.
ಮಾಡಲಿ ಮಾಡಲಿ, ಸ್ವಿಚ್ ಆಫ್ ಮಾಡಲಿ. ನೋಡಿ ಬಂಧುಗಳೇ, ಈಗ ಇಬ್ಬರು
ರೀಚಾರ್ಜ್ ಎಷ್ಟು ಕೊಡ್ತೀರಾ ಸರ್ ನೀವು?
ಬನ್ನಿ,
ಎಷ್ಟು ಇಸ್ಕೊಂತಾರೆ ರೀಚಾರ್ಜ್ಗೆ?
ಇವತ್ತಿನ ಒಂದಿನ
ಕಾಸು ಕೊಡಿ.
ಅಲ್ಲ ಅವ್ರಿಗೆ ಕೊಡಿ, ಎಷ್ಟು ಇಸ್ಕೊಂತಾರೆ ನೋಡೋಣ.
2 ರೂಪಾಯಿ ಸರ್ ಲೀಸಸ್ಗೆ.
ನೋಡಿ, ಮೂತ್ರ ವಿಸರ್ಜನೆಗೆ 2 ರೂಪಾಯಿ ತಗೊಂತಾ ಇದ್ದಾರೆ. BBMP ಲೆಕ್ಕದಲ್ಲಿ BBMP ಆಯುಕ್ತರು ಹೇಳ್ತಾರೆ, ಹೆಂಗ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಮೂತ್ರ ವಿಸರ್ಜನೆ ಉಚಿತ ಅಂತ ಹೇಳ್ತಾರೆ.
ಉಚಿತ.
ಅಲ್ಲ, ಮೂತ್ರ ವಿಸರ್ಜನೆ
ಇಲ್ಲಿ ನೋಡಿದ್ರೆ 2 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ.
ಡ್ರಿಂಕ್ಸ್ ಮಾಡಿದ ಪಾಕೆಟಲ್ಲಿ ಇದೆ, ಬನ್ನಿ.
ಕೊಡಿ.
ಇವ್ರು ಹೊರಟೋಗ್ತಾರೆ,
ಹೋಗಿ ಹೋಗಿ ಅವ್ರಿಗೆ ಕೊಡಿ.
ಕೈ ಕೈ
ಅಲ್ಲಲ್ಲ ಮೇಡಮ್, ಇವ್ರು ಹೋಗ್ತಾರೆ.
ನೋಡಿ, 8 ರೂಪಾಯಿ.
8 ರೂಪಾಯಿ ತೊಗೊಂಡಿದ್ದಾರಾ?
ಎಷ್ಟು ತಗೊಂಡಿದ್ದಾರೆ ನೋಡಿ. ಮೊಲ ವಿಸರ್ಜನೆಗೆ ಎಷ್ಟು ತಗೊಂಡ್ರಣ್ಣ ನಿಮ್ಮ ಹತ್ರ?
8 ರೂಪಾಯಿ.
8 ರೂಪಾಯಿ ತಗೊಂಡ್ರೆ. ದಿನಕ್ಕೆ ಎಷ್ಟು ಸಲ ಬರ್ತೀರಣ್ಣ ನೀವು?
ನಾವು 3 ಸತಿ ಬಂದ್ವಿ.
3 ಸಲ ಬರ್ತೀರಾ. ಏನು ಕೆಲಸ ಮಾಡ್ತೀರಾ ನೀವು?
ನಾವು ಚಾಕು ಶಾರ್ಪ್ ಮಾಡೋದು.
ಚಾಕು ಶಾರ್ಪ್ ಮಾಡೋರು. ಎಷ್ಟು ಕೂಲಿ ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಣ್ಣ ನೀವು?
200, 300, 400.
ನೋಡಿ, ನಿಮ್ಮ ಹತ್ರ ಇವರು ಸುಲಿಗೆ ಮಾಡ್ತಾ ಇದ್ದಾರೆ, ಹಗಲು ದರೋಡೆ ಮಾಡ್ತಾ ಇದ್ದಾರೆ BBMP ಇಂದ.
ನೋಡ, ಅವ್ರು 200-300ಕ್ಕೇನೆ 40-50 ರೂಪಾಯಿ ನೀವು ಬರೇ ಮೂತ್ರ ಮಲ ವಿಸರ್ಜನೆಗೆ ಕೊಟ್ಟರೆ ನೀವು ಜೀವನ ಹೆಂಗೆ ಮಾಡ್ತೀರಾ ನೀವು ಹೇಳಿ?
ಏನು ಮಾಡೋಕ್ಕಾಗುತ್ತೆ?
ಹಾಂ, ಏನು ಮಾಡೋಕ್ಕಾಗುತ್ತೆ ಅಂದರೆ ಅವ್ರು ಕೇಳ್ಬೇಕು, ಉಚಿತ ಇದೆ ಅಮ್ಮ ಮೂತ್ರ ವಿಸರ್ಜನೆ, ಅವ್ರು ದುಡ್ಡು ಇಸ್ಕೊಂಡ್ರೆ ಅಂತಾರೆ, ಯಾರು ಕೇಳ್ತಾರೆ ಅಲ್ವಾ? ಸೊ ಇದನ್ನೆಲ್ಲನ ನಾವು BBMP ಆಯುಕ್ತರಾದ ಮಂಜುನಾಥ್ ಪ್ರಸಾದ್ ಅವ್ರಿಗೆ, ಓಕೆ, ನಾವು ಅವ್ರ ಗಮನಕ್ಕೆ ತಗೊಂಡೋಗಿದ್ದೀವಿ. ಮಂಜುನಾಥ್ ಪ್ರಸಾದ್ ಅವರೇ ಕೇಳಿ ಇಲ್ಲಿ,
ಆ ನಂಬರ್ ಕೊಡ್ರಿ.
ಮೇಡಮ್.
ಮೂತ್ರ ವಿಸರ್ಜನೆ ಕೂಡ ದುಡ್ಡು ತಗೊಳ್ತಾ ಇದ್ರೆ ಅದು ಇಲ್ಲಿ ಬರೋರೆಲ್ಲನ ಬಡವರು, ಕೂಲಿ ಕಾರ್ಮಿಕರು ಆಗಲಿ, ಇಲ್ಲೆಲ್ಲ ಆಟೋ ಚಾಲಕರು, ಇಲ್ಲೆಲ್ಲ ಕೆಲಸ ಮಾಡೋರು, ಇವರು ಏನು
ಆಟೋ ಚಾಲಕರು,
ಚಾಕು ಶಾರ್ಪ್ ಮಾಡೋದು
ಚಾಕು ಶಾರ್ಪ್ ಮಾಡೋರಂತೆ ಇವರು.
ಚಾಕು ಶಾರ್ಪ್ ಮಾಡ್ಯಾರಂತ ಇವರು.
ಇಲ್ಲ ಆಯ್ತಾ ಮಿಷಿನ್.
ಸೊ ಇವಾಗ ಇವ್ರ ಹತ್ರನೂ ಎಲ್ಲ ದುಡ್ಡು ಇಸ್ಕೊಂತಾ ಇದ್ರೆ ಇವ್ರು ಸುಮಾರು 40ರಿಂದ 50 ರೂಪಾಯಿ ಖರ್ಚು ಮಾಡ್ತಾರೆ ಬರೀ ಮಲ ಮೊಸ ಮೂತ್ರ ವಿಸರ್ಜನೆಗೆ ಒಂದು ದಿನಕ್ಕೆ.
ದಿನಕ್ಕೆ
ಅವ್ರು ದುಡಿಯೋದೇ 200 ರೂಪಾಯಿ ದುಡಿತಾರೆ, 50 ರೂಪಾಯಿ ಬರೀ ಇದು ಕೊಟ್ಟರೆ ಅವ್ರ ಜೀವನ ಹಿಂಗೆ ಇನ್ನು ಹೆಂಗೆ ಮಾಡ್ತಾರೆ ಅವರು? BBMP ಆಯುಕ್ತರಾಗಲಿ, BBMP ಕಾರ್ಪೊರೇಟರ್ಗಳು ಇದನ್ನೆಲ್ಲನ, BBMP ಅಧಿಕಾರಿಗಳು ಎಲ್ಲನ ಎಲ್ಲ ಗಮನ ಇಟ್ಟು ಇದನ್ನೆಲ್ಲ ಪರಿಷ್ಕಾರ ಮಾಡಬೇಕಾಗಿ ನಮ್ಮ ವಿನಂತಿ.
ಪರಿಶೀಲಿಸಬೇಕಾಗಿ.
ಡ್ರಿಂಕ್ಸ್ ಮಾಡಿ ಹಾಕಿದ್ರೆ ಬನ್ನಿ ಅಂದಿದ್ರು.
ಹೋಗಿ ಅಲ್ಲ ಅಲ್ಲಿ ನೀವು ಹೋಗಿ ಮೇಡಮ್, ನೀವು ಹೋಗಿ ಮೇಡಮ್.
ಡ್ರಿಂಕ್ಸ್ ಮಾಡಿದ್ರೆ ಪಾಕೆಟ್ಗಳು,
ನೋಡಿ ಬಂಧುಗಳೇ, ಶೌಚಾಲಯ ಇದು ಶೌಚಾಲಯ. ಶೌಚಾಲಯದಲ್ಲಿ, ಅದು ಮಹಿಳಾ ಶೌಚಾಲಯದಲ್ಲಿ ಟಬ್ನಲ್ಲಿ ಲಿಕ್ಕರ್ದು ಒಂದು ಪಾಕೆಟ್ ಬಿದ್ದಿದೆ, ಲಿಕ್ಕರ್ ಪಾಕೆಟು, ಎಣ್ಣೆದು. ನೋಡಿ, ಇದೆಲ್ಲ ನಡೀತಾ ಇದೆ ಶೌಚಾಲಯದಲ್ಲಿ.
ಬಕೆಟ್ಗಳು ಪಾಚಿ ಇದೆ, ಕೊಳವೆಗಳು ಸರಿ ಇಲ್ಲ.
ನೋಡಿ, ಮೂಲೆಗಳಲ್ಲಿ ಪಾಚಿ ತುಂಬಿದೆ.
ಬಕೆಟ್ಗಳಲ್ಲಿ ಬಕೆಟ್ಗಳು ನೋಡಿ.
ಧೂಮಪಾನನೇ ಮಾಡ್ತಾರೆ ಅಂತ ಹೇಳಿದ್ರೆ ಮದ್ಯಪಾನನೂ ಮಾಡ್ತಾ ಇದ್ದಾರೆ ಟಾಯ್ಲೆಟ್ಗಳಲ್ಲಿ ಅಂತ ಹೇಳಿದ್ರೆ ಎಷ್ಟು ಅಧೋಗತಿಗೆ ಬಂದಿದೆ ನಮ್ಮ BBMP. ಏನು ಕಣ್ಣು ಮುಚ್ಕೊಂಡಿದೀಯಾ ನೋಡಿ. ಇದು Peenya second stage BMTC bus ನಿಲ್ದಾಣದ ಶೌಚಾಲಯ.
ಅವ್ಯವಹಾರ ತುಂಬ ಇದರಿಂದ ಅವ್ಯವಹಾರ ಡ್ರಿಂಕ್ಸ್ ಮಾಡೋದು, ಮತ್ತೆ ಶೌಚಾಲಯದಲ್ಲಿ ಒಂದು ಕ್ಲೀನೆಸ್ ಇಲ್ಲ, ಒಂದು ಫೆನಾಲ್ ಇಲ್ಲ, ಒಂದು ಏನಿದೆ ಹಾಲು ಇಲ್ಲ. ಈ ಥರ 8 ರೂಪಾಯಿ ತಗೊಂತಾರೆ ಸಾರ್ವಜನಿಕರಿಂದ, ಆದರೂ ಒಂದು ಕ್ಲೀನೆಸ್ ಇಲ್ಲ.
ನೋಡಿ, ಅವ್ರಿಗೆ ಕೇಳಿದ್ರೆ ನಾನು ಇಲ್ಲಿ ಕೆಲಸಕ್ಕೆ ನಾನಿಲ್ಲ, ನಮ್ಮ ಫ್ರೆಂಡ್ ಇರೋದು, ಅವರು ಬೇರೆ ಎಲ್ಲೋ ಹೊರಗಡೆ ಹೋಗಿದ್ದಾರೆ, ನನಗೆ ನೋಡ್ಕೊಳಕ್ಕೆ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಕೊಳಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಇವ್ರು 8 ರೂಪಾಯಿ ಹೆಂಗ್ ತಗೊಂತಾ ಇದ್ದಾರೆ? 8 ರೂಪಾಯಿ ಹೆಂಗ್ ತಗೊಂತಾ ಇದ್ದಾರೆ ಇವರು? ಫೋನ್ ಮಾಡಿ, ಯಾರಿದಾರೋ ಅವ್ರಿಗೆ ಫೋನ್ ಮಾಡಿ ಅಂತ ಹೇಳಿದ್ರೆ ಇಲ್ಲ, ಸ್ವಿಚ್ ಆಫ್ ಬರ್ತಾ ಇದೆ.
ए मधुलाल जी, इधर कौन सा भी चेकिंग है, फोन करके बुलाओ करके बोल रहा है, आ जाओ।
ಬಂಧುಗಳೇ, ನೀವು ಈಗಾಗಲೇ ನೋಡಿರುವ ಹಾಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಹಲವಾರು ಅಭಿಯಾನಗಳ ಮೂಲಕ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರ ಮತ್ತು ಭ್ರಷ್ಟಾಚಾರ ಬಯಲು ಮಾಡುತ್ತಾ ಇತ್ತೀಚೆಗೆ ಕ್ರಮ ಕೈಗೊಂಡು ಅಭಿನಯಗಳಲ್ಲಿ ಲೂಟಿ ಮಾಡುತ್ತಿರುವ ವಿಚಾರದ ಬಗ್ಗೆ ಇವತ್ತು ಪಕ್ಷದ ಕಾರ್ಯಕರ್ತರು ಬೆಂಗಳೂರಿನಾದ್ಯಂತ 10ರಿಂದ 12 ಕಡೆ ಫೇಸ್ಬುಕ್ ಲೈವ್ ಮಾಡ್ತಾ ಇದ್ದಾರೆ.
आधा घंटा लगेगा या एक पेपर दे के गया इधर वीडियो कॉन्फ्रेंस करके बोल रहा है BBMP को।
ಇದು ನೋಡಿ ಬಂಧುಗಳೇ, ಈ ಪೀಣ್ಯ ಶೌಚಾಲಯದಲ್ಲಿ ಏನೋ ಇಟ್ಕೊಂಡಿದ್ದಾರೆ, ಏನೋ ನಿರೋಧಂತೆ.
हाँ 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 हाँ,
ಏನಣ್ಣ ಇದು?
नहीं नहीं नहीं, जयराम को मालूम नहीं। हाँ आ जाओ आ जाओ, हाँ, नहीं तो करो इधर के साथ 2 मिनट में।